ಅಭಯಂಕರಿ ಅಭಯಂಕರಿ ಶ್ರೀಶಂಕರಿ ಕಾಪಾಡುತ್ತಾಯೇ ಅಭಯಂಕರಿ ಅಭಯಂಕರಿ ಕಾಪಾಡುತ್ತಾಯೇ ಶಿವಶಂಕರಿ ಶಿವಶಂಕರಿ. ಬಾಳಿನ ಕನಸು ನನಸಾಗಲಿಲ್ಲ, ಬಾಳಿನ ಕನಸು ನನಸಾಗಲಿಲ್ಲ, ನೆಮ್ಮದಿ ಜೀವನ ನನದಾಗಲಿಲ್ಲ, ನೆಮ್ಮದಿ ಜೀವನ ನನದಾಗಲಿಲ್ಲ. ಅಭಯಂಕರಿ ಶ್ರೀಶಂಕರಿ ಕಾಪಾಡುತ್ತಾಯೇ ಕರುಣಾಕರಿ, ಕಾಪಾಡುತ್ತಾಯೇ ಕರುಣಾಕರಿ. ಈಶ್ವರಿ, ಲೋಕ ಪರಿಪಾಲಕಿ, ನಿತ್ಯವೂ ನಿನ್ನನ್ನ ಪೂಜಿಸಿ ಬೇಡುತ್ತಿರುವ ಬೇಡಿಕೆಯೂ ಒಂದೇ. ಇಷ್ಟು ವರ್ಷಗಳ ಕಾಲ ಕಷ್ಟದ ಕಾರ್ಪಣ್ಯದಲ್ಲಿ ಬದುಕಿದ ನನಗೆ ಸುಖ, ಶಾಂತಿ, ನೆಮ್ಮದಿಯ ಬದುಕನ್ನ ಕರುಣಿಸಮ್ಮ. ನನ್ನ ಮುದ್ದು ಮಕ್ಕಳಾದ ದಿಲೀಪ ಹಾಗೂ ರಘುವೀರನಿಗೆ ಒಂದು ಒಳ್ಳೆಯ ಉದ್ಯೋಗವನ್ನು ಕರುಣಿಸಿ ಈ ಮನೆಯ ಕತ್ತಲನ್ನ ಕಳೆಯಮ್ಮ. ಅಷ್ಟೇ ಅಲ್ಲ ತಾಯಿ, ನನ್ನ ಮುದ್ದಾದ ಮಗಳಿಗೆ ಒಂದು ಒಳ್ಳೆಯ ವರನು ಬರುವಂತೆ ಅನುಗ್ರಹ ಮಾಡು ತಾಯಿ. ಇನ್ನು ಈ ನನ್ನ ಮಾಂಗಲ್ಯಕ್ಕೆ ಯಾವ ರೀತಿಯ ತೊಂದರೆಯೂ ಆಗದಂತೆ ಅನುಗ್ರಹ ಮಾಡು ತಾಯಿ.
ರೇಣುಕಾ,
ಸ್ವಾಮಿ, ಸ್ವಾಮಿ,
ರೇಣುಕಾ, ರೇಣುಕಾ, ಆ ತಾಯಿ ಶಾಂತಿಕಾ ಪರಮೇಶ್ವರಿ ನಿನಗೆ ಸೌಭಾಗ್ಯವನ್ನೇ ಕರುಣಿಸಲಿ. ರೇಣುಕಾ, ಏನು ರಘುವೀರೇನು ಮನೆಗೆ ಬಂದಿಲ್ವೇನು?
ಇಲ್ಲ ಸ್ವಾಮಿ, ವರ್ಕ್ಶಾಪಿನ ಕೆಲಸ ಇನ್ನು ಮುಗಿದಿದೆಯೋ ಇಲ್ಲೋ. ಪಾಪ ನನ್ನ ಮಗು ತನ್ನಡನ ಶಿಕ್ಷಣಕ್ಕಾಗಿ ಅದೆಷ್ಟು ಕಷ್ಟಪಡಬೇಕಾಗಿದೆಯೋ ಏನು.
ನಿಜ ರೇಣುಕಾ, ನಮ್ಮ ರಘುವೀರ ತನ್ನ ಬೆವರನ್ನ ಕಷ್ಟ ಸುರಿಸಿ ಹಣ ಕಳಿಸದೇ ಇದ್ರೆ ಇವತ್ತು ನಮ್ಮ ದಿಲೀಪನ ಅಭ್ಯಾಸ ಕುಂಠಿತವಾಗಿ ಅದು ಹಳೆ ಮಾತಾಗಿರ್ತಿತ್ತು.
ಹೌದು,
ನಿಜವಾಗಿಯೂ ನಮ್ಮ ರಘುವೀರ ದಿಲೀಪನಿಗೆ ಆದರ್ಶ ಬಂಧುವಾಗಿದ್ದಾನೆ ರೇಣುಕಾ.
ಆದರ್ಶ ಬಂಧುವಾಗಿದ್ದಾನೆ, ನಿಜವಾಗೂ ಕರೆಕ್ಟ್.
ಅಪ್ಪ, ಅಮ್ಮ, ಅಪ್ಪ, ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೇನಮ್ಮ, ಬಿ ಎದಲ್ಲಿ ಪಾಸ್ ಆಗಿದ್ದೇನಮ್ಮ.
ಬಂದೇ ಬಿಟ್ಟೆ ಮಗ. ದಿಲೀಪ, ಅಂತೂ ನನ್ನ ಆಸೆ ನೆರವೇರಿತು. ಆ ತಾಯಿ ನನ್ನ ಮೊರೆಯನ್ನು ಕೇಳಿದರು. ಶಶಿಕಲಾ, ಶಶಿಕಲಾ, ಬಾ, ಬೇಗ ಬಾ. ನೋಡು, ನಿನ್ನಣ್ಣ ಬಿ ಎದಲ್ಲಿ ಪಾಸ್ ಆಗಿದ್ದಾನೆ.
ಹೌದೇನಣ್ಣ?
ಇವತ್ತು ಮನೆಯಲ್ಲಿ ವಿಶೇಷವಾದ ಅಡಿಗೆಯನ್ನು ಮಾಡಬೇಕು, ಸಿಹಿಯನ್ನ ಅಡಿಗೆಯನ್ನು ಮಾಡಬೇಕು. ಅವನ ಫ್ರೆಂಡ್ಸ್ ಎಲ್ಲ ಬರ್ತಾರೆ.
ಆಗಲಮ್ಮ,
ಹೋಗು, ನೀನು ಬೇಗನೆ ತಯಾರು ಮಾಡ್ಕೋಗು.
ಹೌದಮ್ಮ ತಂಗಿ, ಚೆನ್ನಾಗಿ ಅಡುಗೆ ಮಾಡು.
ಆಗಲಮ್ಮ, ಆಗಲಣ್ಣ.
ಅಮ್ಮ,
ಬಾರಗು ಬಾ, ಬಾರೋ. ನೋಡು, ನಿನ್ನಣ್ಣ ಬಿ ಎ ಪಾಸ್ ಆಗಿ ಬಂದಿದ್ದಾನೆ.
ಹೌದೇನಣ್ಣ?
ರಘು,
ಅಣ್ಣ, ಯಾವ ಕ್ಲಾಸಲ್ಲಿ ಪಾಸ್ ಆದೆ ಅಣ್ಣ?
ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೇನೆ ರಘು, ಫಸ್ಟ್ ಕ್ಲಾಸಲ್ಲಿ.
ಹಾಗಾದ್ರೆ ಅಣ್ಣ, ಇನ್ನು ಎರಡು ವರ್ಷ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಎಂ ಎ ಪದವಿಯನ್ನು ಪಡೆದುಬಿಡಣ್ಣ.
ಹಾ ತಮ್ಮ ರಘು, ಈಗಾಗಲೇ ನಾನು ತೊಂದರೆ ಕೊಟ್ಟದ್ದಾಯ್ತು ಮಾತಾಪಿತೃಗಳಿಗೆ. ಹಾಗಾಗಿ ಇನ್ನು ಮತ್ತೆ ಶಿಕ್ಷಣವನ್ನು ಮುಂದುವರಿಸೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಹಾಗಾಗಿ ಆದಷ್ಟು ಬೇಗ ನೌಕರಿ ಹಿಡಿದು ಈ ಮನೆಯಲ್ಲಿ ನೆಮ್ಮದಿ ಅಂತ ತರಬೇಕು ಅಂತಿದ್ದೀನಿ.
ಹೌದಣ್ಣ?
ದಿಲೀಪ,
ಏನಮ್ಮ?
ನಿನ್ನ ಶಿಕ್ಷಣಕ್ಕಾಗಿ ನಿಜವಾಗಿ ಹೋರಾಟ ಮಾಡಿದವನು ಈ ನಿನ್ನ ತಮ್ಮ ಕಣೋ. ತನ್ನ ಶಿಕ್ಷಣವನ್ನು ಅಪೂರ್ಣ ಮಾಡಿಕೊಂಡು ನಿನಗಾಗಿ ವರ್ಕ್ಶಾಪಿನಲ್ಲಿ ಹಮಾಲನಾಗಿ ದುಡಿದ. ಅಷ್ಟೇ ಅಲ್ಲ, ಸತತವಾಗಿ ಈ ಮೂರು ವರ್ಷಗಳಿಂದ ಈ ಮನೆತನದ ಜವಾಬ್ದಾರಿಯನ್ನು ಸಹಿತ ನಿರ್ವಹಿಸಿದ್ದಾನೆ. ಆದರೆ ದಿಲೀಪ, ನಾನು ನಿನ್ನ ಹತ್ರ ಒಂದು ಮಾತನ್ನ ಕೇಳ್ತೀನಿ, ನಡೆಸ್ಕೊಡ್ತೀನಪ್ಪ?
ಅಮ್ಮ, ಅಮ್ಮ, ನೀನು ಯಾಕೆ ನನ್ನಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀಯಮ್ಮ? ನೀನು ಆಜ್ಞೆ ಮಾಡಬೇಕು. ಅಮ್ಮ, ನಿನ್ನ ಪುಣ್ಯ ಉದರದಲ್ಲಿ ಹುಟ್ಟಿದಂತಹ ನಾನು ನಿನ್ನ ಮಾತನ್ನ ಯಾವಾಗಾದ್ರೂ ತಪ್ಪು ಮಾಡಿದ್ದುಂಟ ಅಂತ ಸಂಶಯ ನಿನಗೆ ಯಾಕೆ ಅಮ್ಮ?
ಇಲ್ಲ.
ಇದೋ ಏಕೆ, ಏನಾಯ್ತು, ಯಾಕೆ ಹೇಳ್ತಾ ಇದ್ದಿ ಮಾತನ್ನಾದ್ರೂ ಹೇಳು.
ಮತ್ತೇನಿಲ್ಲಪ್ಪ, ರಘುವೀರ ನಿನ್ನ ಶಿಕ್ಷಣಕ್ಕಾಗಿ ಸಹಾಯ ಮಾಡಿದಂತೆ ಆತನ ಅಪೂರ್ಣವಾದ ಶಿಕ್ಷಣಕ್ಕೆ ನೀನು ಧನ ಸಹಾಯ ಮಾಡ್ತೀಯಾ ಅಂತ ಕೇಳಿದೆ.
ಏನು ಅಮ್ಮ, ನಿನ್ನ ಪಾದ ಸಾಕ್ಷಿಯಾಗಿಯೂ
ರಘು, ದಿಲೀಪ,
ನಾನು ತಮ್ಮನ ಶಿಕ್ಷಣದ ವೆಚ್ಚವನ್ನು ಭರಿಸ್ತೇನಮ್ಮ.
ಈ ಮಾತು ಸತ್ಯವೇನಪ್ಪ?
ಅಮ್ಮ, ನಿನಗೆ ಕೈ
ರೇಣುಕಾ,
ನಿಜವಾಗಿ ಈ ಸತ್ ಮಾತು ಸತ್ಯನಾ?
ಮೇಲೆ ಕೈ, ನಿನ್ನ ಕೈ ಮೇಲೆ ಕೈ ಇಟ್ಟು ಹೇಳ್ತಾ ಇದ್ದೇನಮ್ಮ, ಮಾತು ಸತ್ಯ ಅಮ್ಮ.
ತುಂಬಾ ತುಂಬಾ ಸಂತೋಷವಾಯಿತು ದಿಲೀಪ.
ರೇಣುಕಾ, ಯಾಕೆ ನನ್ನ ಮಗನನ್ನ ಅಷ್ಟೊಂದು ಪೀಡಿಸ್ತಾ ಇದ್ಯಾ? ನೋಡು, ಕೊಟ್ಟ ಮಾತಿಗೆ ತಪ್ಪುನಲ್ಲ ನನ್ನ ಮಗ ದಿಲೀಪ. ಮೇಲಾಗಿ ತನ್ನ ಒಡಹುಟ್ಟಿದವ್ರನ್ನ ನನಗಿಂತಲೂ ಚೆನ್ನಾಗಿ ನಿಭಾಯಿಸ್ಕೊಳ್ತಿದ್ದ ಮುಂದೆ. ನೋಡು, ತುತ್ತು ಕೂಡಿದ ಜೀವಿಗಳಾದ ನಮಗೆ ಯಾಕೆ ಬೇಕು ಇವ್ಯಾವ್ದು ಉಸಾಬರಿ? ಸುಮ್ಮನೆ ಬಾಯಿ ಮುಚ್ಕೊಂಡು ಇರಬಾರ್ದ ನೀನು.
ಅಲ್ರಿ, ನಾನಾದ್ರೂ ಎಲ್ಲಿ ಬೇಡ ಅಂತೇನೆ. ನನ್ನ ಮಕ್ಕಳಿಬ್ಬರು ಜಾಣರಾಗಬೇಕು, ಈ ಮನೆಗೆ ಸೊಸೆಯಂದಿರು ಬರಬೇಕು, ಹಾಗೂ ತನ್ನ ತಂಗಿಗೊಂದು ಒಳ್ಳೆ ಮನೆತನ ನೋಡಿ ಮದುವೆ ಮಾಡಬೇಕು. ಇಷ್ಟೇ ಅಲ್ವೇ ತಾಯಿಯಾದವಳು ಬಯಸೋದು?
ಎಲ್ಲ ನಡೆಯುತ್ತೆ, ಸುಮ್ಮನೆ ಇರು ನೀನು, ಸುಮ್ಮನೆ ಇರು.
ಅಮ್ಮ, ಓ ಯಾರು ಬರ್ತಾ ಇದ್ದಾರಲ್ಲಮ್ಮ.
Hello Dilip, ಕಂಗ್ರ್ಯಾಚುಲೇಷನ್, ಫಸ್ಟ್ ಕ್ಲಾಸ್ ಏನೋ ಹೊಡೆದು ಬಿಟ್ಟೆ ಅಂತೆ.
ಆ ರಂಜನ್ ಬಾ ಮಿತ್ರ. ನೋಡು, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೇನೆ. ಎಲ್ಲ ಮಾತಾಪಿತೃಗಳ ಆಶೀರ್ವಾದ ಕಣೋ. ಹೇಗೆ ಚೆನ್ನಾಗಿದೆಯಲ್ಲ ನೀನು? ಏನ್ ನನ್ನಂಗೆ ಸ್ವಲ್ಪ ತಿನ್ನೋ, ಗಟ್ಟಿ ಆಗ್ತೀಯಾ? ಯಾಕೆ ಹಿಂಗೆ?
ಹಾ ರೇಣು ರೇಣುಕಾ ನೋಡು, ಅನಾಯಾಸವಾಗಿ ರಂಜನ್ ಬಂದಿದ್ದಾನೆ.
ಹ್ಮ್
ಹಾ,
ಶಶಿಕಲ್ಲಿಗೆ ನಾಲ್ಕು ಕಪ್ಪು ಕಾಫಿ ಮಾಡ್ಲಿಕ್ಕೆ ಬರ್ಲಿಕ್ಕೆ ಕೇಳು.
ಬೇಡ ಯಜಮಾನ್ರೆ, ನಾನೀಗ ಕಾಫಿ ಕುಡಿಯಲು ಬಂದಿಲ್ಲ.
ಓಹೋ,
ನಿಮ್ಮ ಮಗ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದುದಕ್ಕೆ ಪಾರ್ಟಿ ಕೇಳಲು ಬಂದಿದ್ದೇನೆ.
ಹಾ ಸರಿ ಹೋಯ್ತು ನೋಡು. ಪಾಸಾದ ಮಗನೇ ಬರಿಗೈಲಿ ಮನೆಗೆ ಬಂದಿರುವಾಗ ನಾನು ಎಲ್ಲಿಂದಪ್ಪ ಕೊಡ್ಲಿ ಪಾರ್ಟಿಯನ್ನ?
ಅಪ್ಪ, ಪಾರ್ಟಿ ಕೊಡೋದು ಪಾಸ್ ಆದವ್ರ ಕೆಲಸ ಅಲ್ಲಪ್ಪ.
ಓ
ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗುವಂತ ಮಕ್ಕಳನ್ನ ಹೆತ್ತ ತಂದೆ ತಾಯಿಗಳಾದ ನಿಮ್ಮ ಕೆಲಸಪ್ಪ.
ಹೌದಪ್ಪ, ಹೌದು ಹೌದು ಹೌದು.
ಅದಕ್ಕಾಗಿ ರಂಜನ್ ನಿಮ್ಮನ್ನೇ ಕೇಳ್ತಾ ಇದ್ದಾನೆ.
ನೋಡ್ರಿ ಹೇಗೆ ಮಾತಾಡ್ತಾನೆ ಮಗ ಅಂತ ಹೇಳಿ.
ಹೌದಾ ರಂಜನ್? ಗುಡ್ ಗುಡ್, ಬಲು ಶಾಣೆ ಬುದ್ಧಿ ರಘುವೀರನದು. ಹೋಗ್ಲಿ ಯಜಮಾ ಹೋಗ್ಲಿ ಯಜಮಾನ್ರೆ, ನೀವು ನನಗೆ ಪಾರ್ಟಿ ಕೊಡ್ಸೋದು ಬೇಡ. ಆದಷ್ಟು ಬೇಗ ದಿಲೀಪನ ಮದುವೆ ಹೋಳಿಗೆನಾದ್ರೂ ಹಾಕ್ತೀರಾ?
ಹೌದು, ಡಿಗ್ರಿ ಪಡೆದ ನಮ್ಮ ಅಣ್ಣನಿಗೆ ಒಬ್ಬಳು ಪರಿಚಾರಕಿ ಒಬ್ಬಳು ಬರ್ಲೇಬೇಕು.
ಏ ರಘು, ಚಿಕ್ಕವರಾದಂಥ ನೀನು ದೊಡ್ಡವರೆದುರಿಗೆ ಯಾವ ರೀತಿ ಎಲ್ಲ ಮಾತಾಡ್ಬಾರ್ದು. ಸ್ವಲ್ಪ ಸುಮ್ಮನಿರ ನೋಡುವ.
ನೋಡ
ದಿಲೀಪ, ಸುಮ್ಮ ಸುಮ್ಮನೆ ರಘು ಅವನ ಮೇಲೆ ರೇಗ್ತೀಯೋ?
ಮತ್ತೆ ಮಾತಾಡಿದ್ದೇನು?
ಎಷ್ಟು ದಿವಸ ಅಭ್ಯಾಸ ಮಾಡಿ ದಣಿದ ನಿನ್ನ ದೇಹಕ್ಕೆ ಒಬ್ಬ ಪರಿಚಾರಿಕೆ ಅಲ್ಲದಿದ್ದರು ಪತ್ನಿ ಅನ್ನೋಳು ಬೇಕಪ್ಪ, ಪತ್ನಿ ಅನ್ನೋಳು.
ಹೌದಪ್ಪ, ಅತ್ತಿಗೆ ಅಮ್ಮ ಬಂದು ನಿನ್ನ ಕಲ್ ಕೈ ಕಾಲು ಒತ್ತಬೇಕಿದ್ರೆ ಅಯ್ಯೋ ಅಯ್ಯೋ
ಹ್ಮ್,
ಏ ಉಡಾಳ,
ನೋಡಪ್ಪ, ಅಣ್ಣ ಸುಮ್ ಸುಮ್ಮನೆ ಹೊಡಿತಾನೆ.
ಅಮ್ಮ ನೋಡು, ರಘುವೀರ್ ಹೇಳುದ್ರಲ್ಲೂ ಅರ್ಥ ಇದೆ. ಸುಮ್ಮನೆ ಯಾಕೆ ಅವನನ್ನು ಪೀಡಿಸ್ತೀಯ ನೀನು?
ಅಪ್ಪ, ಅಣ್ಣ ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ತಾ ಇರೋದು ಕೇವಲ ಕುತ್ತಿಗೆ ಮೇಲ್ಭಾಗದಿಂದ ಮಾತ್ರ. ಆದ್ರೆ ಒಳಗೊಳಗೆ ಆದಷ್ಟು ಬೇಗ ತನಗೊಂದು ಮದುವೆ ಆಗ್ತದ ಅನ್ಕೊಂಡು ನಗಾಡ್ತಾ ಇದ್ದಾನೆ.
ಏ
ನೋಡು ನೋಡು, ಮೀಸಿನ ನಗಾಡ್ತಾ ಇದ್ದಾನೆ ನೋಡ
ಸುಮ್ಮನೆ ಸುಮ್ಮನೆ ಇರೋ ಮಾರಾಯ, ಸುಮ್ಮನೆ ಸುಮ್ಮನೆ ಗಲಾಟೆ ಮಾಡಬೇಡಿ, ಸುಮ್ಮನಿರಿ.
ಸುಮ್ಮನೆ ಇರ್ತೀಯ ಇಲ್ಲ
ನೋಡ.
ಹಾ ಹಾ
ಏನೇ ಆಗ್ಲಿ ರೇಣುಕಮ್ಮನವರೇ, ನೀವು ಆದಷ್ಟು ಬೇಗ ದಿಲೀಪನಿಗೊಂದು ಹೆಣ್ಣು ಗೊತ್ತು ಮಾಡಲೇಬೇಕು, ಇಲ್ಲಾಂದ್ರೆ ಅವನ ಕೈ ಸಿಗೋಲ್ಲ.
ನೋಡಿ ರಂಜನ್, ಆ ಜವಾಬ್ದಾರಿ ನಿಮ್ದೇ ಆಗಿರುವಾಗ ಆದಷ್ಟು ಬೇಗ ಒಳ್ಳೆ ಕನ್ಯೆಯನ್ನು ನೋಡಿ ನಮ್ಮ ದಿಲೀಪನಿಗೆ ಮದುವೆಯನ್ನು ಮಾಡಿಸ್ಲೇಬೇಕು ನೀವು.
ವಾರೇ ವಾ, ಇಷ್ಟು ಪರ್ಮಿಷನ್ ಸಿಕ್ಕಿದ ಮೇಲೆ ಮತ್ತಿನ್ನೇನು, ಒಂದೇ ಒಂದೇ ವಾರದಲ್ಲಿ ಅವನ ಮದುವೆ ನಿಶ್ಚಯ ಕಾರ್ಯ ಮುಗಿಸಿಬಿಡ್ತೇನೆ.
ಹಾ ಮುಗಿಸ್ಬೇಕು ಆದಷ್ಟು ಬೇಗ.
ಯಾವುದಕ್ಕೂ ಕನ್ಯೆ ಬೇಕಲ್ಲ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಯಜಮಾನ್ರೆ? ಕೆನರಾ ಬ್ಯಾಂಕ್ ಮ್ಯಾನೇಜರ್ ಇಲ್ವೇ ಸುಬ್ಬಣ್ಣವರು ಅಂತ, ಅವರಿಗೆ ಒಬ್ಬಳೇ ಒಬ್ಳು ಮಗಳು, ತುಂಬ ಎಜುಕೇಟೆಡ್, ಲಕ್ಷಣವಾಗಿದ್ದಾಳೆ.
ಹಾ ಹಾ ಹಾ
ನಿಮ್ಮೆಲ್ಲರ ಮನಸ್ಸಿಗೆ ಬರೋದಾದ್ರೆ ನಾಳೆ ನಿಶ್ಚಯ ನಿಶ್ಚಯ ಕಾರ್ಯ ಮುಗಿಸಿ ಬಿಡೋಣ, ಏನಂತೀರಾ?
ನೋಡೋ ರಂಜಾನ್, ನಿನ್ನ ಸ್ನೇಹಿತನ ಯೋಗಕ್ಷೇಮ ಎಲ್ಲ ನಿನಗೆ ಬಿಟ್ಟಿರುವಂಥದ್ದು. ನೋಡ, ನಮ್ಮ ಒಟ್ಟಾರೆ ಕನ್ಯಾ ಒಳ್ಳೆ ಲಕ್ಷಣವಾಗಿ ಒಳ್ಳೆ ಗುಣವಂತಳಾಗಿದ್ದರೆ ಸಾಕು. ಹಾ ದಿಲೀಪ, ರಂಜನ್ ಇದ್ದಾಳೆ ನೋಡು, ಊಟಕ್ಕೆ ರೆಡಿ ಮಾಡಿದ್ದಾಳೆ ಶಶಿಕಲಾ.
ಮಿತ್ರ,
ಚೆನ್ನಾಗಿ ಊಟ ಮಾಡಿಸಿ ನೋಡಿ.
ಅಪರೂಪಕ್ಕೆ ನಮ್ಮನೆ ಬಂದಿದೀಯಾ, ಒಳ್ಳೆ ಹೋಳಿಗೆ ಪಾಯಸ ಹಾಕ್ಸ್ತೀನಿ ಬಾರೋ.
ಹೋಗಿ ವಿಶೇಷವಾದ ಅಡಿಗೆ ಮಾಡಿದ್ದಾರೆ, ಬನ್ನಿ ಎಲ್ಲ ಹೋಗೋಣ ಬನ್ನಿ.
ನಾನು ಬಂದಿರೋದು ಅದಕ್ಕೆ ಅಲ್ವಾ?
ರಘು ಇದ್ದಾರೆ. ಹಾ ರೇಣುಕಾ, ರೇಣುಕಾ,
ಏನ್ರಿ
ಅಲ್ಲ ಏನು ಕಾಣ್ತಿದ್ಯಾ ನೀನು?
ಏನ್ರಿ ಮಾರಾಯ ನೀವು? ಹಾ ಈ ವಯಸ್ಸಿನಲ್ಲೂ ಎಂತದ್ರಿ ಅದು? ಛೇ,
ನಾನು ಮೊದಲ ದಿವಸದಲ್ಲಿ ನಿನ್ನ ಹೇಗೆ ನೋಡಿದ್ರು ಆಗ ಕಾಣ್ತಾ ಇದ್ಯಾ. ಏನು ಮಗ ಪಾಸಾದಂತ ಖುಷಿಲೋ?
ಯಾವಾಗಲೂ ನಿಮ್ದೊಂದು ತಮಾಷೆ ಇದ್ದದ್ದೇ ಅಪ್ಪ ಇದು.
ತಮಾಷೆ ಮಾಡಿದ್ರಿಂದ ಊಟ ಮಾಡೋದು
ನೋಡಿ, ನನಗೆ ಕೆಲಸ ಉಂಟು ಅಲ್ಲಿ, ಯಾಕೆಂದ್ರೆ ಮಗ ಪಾಸಾಗಿದ್ದಾನೆ, ಆ ಖುಷಿಲಿ ನಾವೆಲ್ಲ ಬಡಿಸ್ಬೇಕು ಅಂತ ಅವರಿಗೆ.
ಏನೋ ನನ್ನ ಮಗಳು ಎಲ್ಲ ನಿಭಾಯಿಸ್ತಾಳೆ,
ಆದ್ರೂ ಒಬ್ಬಳು ಹೇಗ್ ಮಾಡ್ತಾಳ್ರಿ ಕೆಲಸ?
ಮಾಡ್ತಾಳೆ ಬಿಡು. ಎಲ್ಲ ರೆಡಿ ಮಾಡಿದ್ಯಲ್ಲ ನೀನು.
ಮಕ್ಕಳು ದೊಡ್ಡದಾಗಿದ್ದಾರೆ, ಯಾಕ್ರಿ ಇದು ಈ ವಯಸ್ಸಲ್ಲಿ ಬೇಕು?
ಮಗಳ ಮಗಳನ್ನ ಹೇಗೆ ಬೆಳೆಸ್ಬೇಕು ಆ ರೀತಿಯಾಗಿ ಬೆಳೆಸಿದ್ಯಾ. ಅವ್ರನ್ನೆಲ್ಲ ಯೋಗಕ್ಷೇಮ ನೋಡ್ಕೊಳ್ತಾಳೆ, ಊಟ ಬಡಿಸ್ತಾಳೆ, ಚೆನ್ನಾಗಿ ಊಟ ಮಾಡ್ತಾರೆ. ಆದ್ರೂ ನನ್ನ ಮನಸ್ಸಲ್ಲಿ ಏನೋ ಆಸೆಗಳು ಹುಟ್ಟುತ್ತಾ ಇದೆ.
ಏನ್ರಿ ಅದು ಈ ವಯಸ್ಸಿನಲ್ಲಿ?
ಇಲ್ಲೇ ಬಿಡಿ.
ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ಮುತ್ತಲ್ಲಿ ನಿನ್ನ ಸಿಂಗಾರ ಮಾಡಿ ಕಣ್ತುಂಬ ನೋಡುವೆ.
ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ನನಗಾಗಿ ಹೆಣ್ಣಾಗಿ ಬಂದೆ, ನನ್ನಲ್ಲಿ ನಿನ್ನಾಸೆ ತಂದೆ. ಹಗಲೆಲ್ಲ ಇರುಳೆಲ್ಲ ನನ್ನಲ್ಲಿ ಮನವೆಲ್ಲ ನೆನಪಿಂದ ನಾ ಸೋತು ಹೋದೆ.
ಸಂಗಾತಿ ನೀನಾಗಿ ಬಂದೆ, ಸಂತೋಷ ಬಾಳಲ್ಲಿ ತಂದೆ. ಹಗಲೆಲ್ಲ ಇರುಳೆಲ್ಲ ನನ್ನಲ್ಲಿ ಮನವೆಲ್ಲ ನೆನಪಿಂದ ನಾ ಸೋತು ಹೋದೆ.
ಇನ್ನೆಂದು ಈ ಚಿಂತೆ ನಿನಗಿಲ್ಲವೇ? ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ಲಾ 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 ಲಾ.